ಸುಟು ಬುಟ್ಟ ಹಾಕ್ಯಾಳ, ಸುಟು ಬುಟ್ಟ ಹಾಕ್ಯಾಳ, ದನ್ಯಾರ ಮ್ಯಾ ಮನಸ್ ದನ್ಯಾರ ಮ್ಯಾ ಮನಸ್ ಮಾಡ್ಯಾಳ.
ತಿಳ್ಕೊಳಕ್ ಹೋಗ್ಬೇಡ್ರಿ ನಮ್ ದನ್ಯಾರ ಬಗ್ಗೆ.
ಇಚ್ಚಲ್ ಗಿಡದ ಹೊಲ್ದಾಗ ಕೈ ಮಾಡಿ ಕರಿತಾಳ.
ನನಗ ಗೌಡ್ರ ನನಗ
ಆ ನೋ ನಿನಗ್ ನನಗಂತೇಳಿ ಮತ್ತೇನಾರು ಮಾಡಿದಂತೀವಿ.
ನಡಿ, ಮೊದಲ ಆಳ ಸಾನದೈತಿ, ನಿನ್ನ ಕೈಯ ಸಿಕ್ಕ್ರ ಹರದ್ ಹನ್ನೆರಡು ಆದಿತ್ತ.
ಓಕೆ, thank you ರೀ, thank you so much.
ನಡಿ ಕುಂದ್ರ ನಡಿ, ಏಯ್ ನಡಿ ಬಂದಾಳಿಕ್ಕಿ.
Hello ಮಾವ, ಏನಾರು ತಮಾಷೆ ಮಾಡ್ತೀವಿ ಮತ್ತೆ ಸೀರಿಯಸ್ ಅನ್ಕೋಬೇಡ್ರಿ ನೀವು, ನಮ್ ಬೆನ್ನತ್ತೀರಿ.
ಏ ಸೀರಿಯಸ್ ಏ ಇಲ್ಲ ಅಲ್ಲ, ಕಾರ್ಯಕ್ರಮ ಮುಗಿದ ಫಿಕ್ಸ್ ಆಗಿ ನಾವು ಈಗಾಗಲೇ ಊರಿಗೆ ಕಳ್ಸಲ್ ಇವತ್ತ.
ಕೇಳಿಲ್ಲ ಗೌಡ್ರು ತಾವಾಗ್ಲೇ ಮನಸ್ಸು ಮಾಡ್ಯಾರ, ನಮ್ಮ ತಂಗಿ ಮಾಡಿಲ್ಲ.
ಈಗ ನೀ ಬಸರದಿ,
ನಾ ಬಸರದೀನಿ. ನಾ ನಾ ಅವಿ ಬಾ, ನಾ ಬಸರದೀನಿ ಅಂತ ಬಾ.
ಆಕಿ ಬಸರದಳ ಅಂತ ತಡಿಯೋ ಮೆಂಬರ್, ಹಿಂಗ್ಯಾಕ್ ಮಾಡತ್ತೀನಿ?
ಜಾನು ಹಾ ಬರ್ರಿ, ನಮ್ಮ ತಂಗಿಯಾರನ್ನು ಅಷ್ಟು ಕರಿತೀನಿ.
ಅವರು ಬಸರದಾರನ?
ಎಲ್ಲಾರು ಹೆಂಗ್ ಬಸ್ರಿರ್ತಾರ, ನಮ್ಮಕ್ಕ ಬಸ್ರದಾಳ.
ಈಗ ನೀ ಬಸರದೆ ಅಂತ ಅನ್ಕೋರಿ.
ಹಾ
ಯಾರಿಗೆ? ನಮ್ಮ ಗೌಡ್ರಿಗೆ.
ಬ್ಯಾಡವ ಅವ್ರ ಅವ್ರಿಗಿರೋದ ಅವ್ರಿಗಿರೋದ ಹತ್ತು ಹತ್ತು ಎಕರೆ.
ತಡಿ, ನಮ್ಮ ಡೊಳ್ ನಾವ್ ಕಾಕ ಎಲ್ಲ
ಅಯ್ಯೋ ಅಲ್ಲದ
ಡೊಳ್ ನಾವ್ ಕಾಕಾಗ ನೀ ಬಸರಗೆ ಅಂತ ಅನ್ಕೋ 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 ಅನ್ಕೊಳ್ಳೋದು ಅಷ್ಟ.
ಬರೀ ಅನ್ಕೊಳ್ಳೋದು. ಆ ಸೋಬಾನ್ ಹಾಡೋ ಸೋಬಾನ್ ಪದ ಹಾಡೋರು ಯಾರು? ನಮ್ಮ ಹೆಣ್ಮಕ್ಳು.
ಏನ
ಸೋಬಾನ್ ಪದ ಹಾಡೋರು ಯಾರು?
ಮೊದಲ್ ನೀ ಕುಂದ್ರಿ ಹೇಳ್ತೀನಿ.
ಅವಿ
ಏಯ್ ಏವಿ ತಡಿ, ನಿಮ್ಮ ಅಕ್ಕೀಗ ಬಸರದಳ.
ಏ ಸೋಬಾನ
ಯವ್ವ ನಾ ಬಸರದೀನಿ
ಯಾರಿಗೆ?
ಡೊಳ್ಳಿಗೆ.
ಡೊಳ್
ಮತ್ ನೀ ಅನ್ನಂದಿ ಹಾಗ
ಯವ್ವ ಬೆಂಕಿ ಕಾಕ ಬೆಂಕಿನಿ.
ಮಮ್ಮಿ ಡೊಳ್ಳಿನ ಮಾಮಗೆ ಅನ್ಬೇಕು.
ಏಯ್ ಮೈಕ್ ಕೊಡಲಿ.
ಡೊಳ್ಳಿಗೆ ಅಂದ್ರೆ ಏನದು ಹೇಳ ಮಮ್ಮಿ.
ಬೆಂಕಿ ನಮ್ಮ ಕಾಕ ಬೆಂಕಿ ನೀ ಬೆಂಕಿ.
ಹೆಂಗ
ಹತ್ತತ್ತು ವರ್ಷ ಪ್ರಯತ್ನ ಪಟ್ರೆ ಕೆಲಸ ಇಲ್ಲ, ಬರೀ ಮೂರ್ ತಾಸ್ನಾಗ ಯಾವಾರ ಬಗೆಹರಿಸ್ಬಿಟ್ನಲ್ಲ ಅಂತ. ಅಲ್ಲಿ ಇಷ್ಟು ಮಂದಿ ಇದೀವಿ, ಯಾವ ಗದ್ದಲ ಬಾವು ಕಾಣಿಸ. ಈಗ ನೀ ಬಸರದಿ.
ಇದ ತಡಿ ಮತ್ತೆ ಹೆಣ್ಮಕ್ಳು.
ಏಯ್ ತಡಿ, ನಾ ಹೇಳಕ್ ಪೂರ ಕೇಳ. ಬಸರದಿ ಯಾರಿಗೆ?
ನಾ ಬಸರದೀನಿ. ಯಾರಿಗೆ? ಡೊಳ್ಳಿನ ಮಾವ. ನೀನು ಅನ್ನಂದಿ ಅಷ್ಟ.
ಈಗ ಗೊತ್ತಾತ್ ನನಗ ಅವ ಯಾಕೆ ಲಪಾಟಿ ಉಟ್ಕೊಂಡ್ ಬಂದನ್ ಕಾಕ ಅನ್ನೋದು.
ಯಾಕ
ಈಗ ನೀ ಬಸರದಿ ಯಾರಿಗೆ?
ನಾ ಬಸರದೀನಿ. ಯವ್ವ ನಾವಲ್ಲ ಯವ್ವ ನಾವು
ಏಯ್ ಮೆಲ್ಕ ಕೂಸು ಏನು ಡಾಕ್ಟರ್ ಏನ್ ಹೇಳಿರಿ ಹೇಳಿ ನಿಂಗೆ ಬದಾಮ್ಯಾಗ?
ಹಾಲು ಹಾಲು
ಡೊಳ್ಳಿನ ಮಾವ ಐದೂವರೆ ಪೀಸ್ ಇಲ್ಲಿ ಮೇಂಟೈನ್ ಮಾಡ್ಯಾನ.
ಮಮ್ಮಿ ಪಪ್ಪನ ಹೆಸರು ಹೇಳು.
ಹನುಮಪ್ಪ ಮಾವ.
ಹನುಮಪ್ಪ ಮಾಮ ಅಲ್ಲ, ಹನುಮಪ್ಪ ಮಾಮ ಅನ್ನೋರು ಬಾಳ್ ಮಂದಿ ಇರ್ತಾರ ಊರಾಗ, ಎಲ್ಲರಿಗೆ ಯಾಕೆ ನೀ ಹನುಮಪ್ಪ ಮಾಮ ಡೊಳ್ಳಿನವ್ರ ಅನ್ಬೇಕು.
ನಾ ಅಡ್ರೆಸ್ ನಮ್ದು ಅದು, ನಾ ಯಾಕೆ ಹೇಳಿ?
ಅಂದ್ರೆ ನೀ ಅಡ್ರೆಸ್ ಹೇಳಿಲ್ಲ ಅಂದ್ರೆ ಇಡೀ ಅವ್ರಿಗೆ ಮತ್ತೆ ಬ್ಯಾರೆ ತಿಳ್ಕೊಂತಾರ ಮಂದಿ.
ಆ, ಇಲ್ಲ ಇಲ್ಲ ಹೇಳ್ತೀನಿ.
ಈ ಕಟ್ಟಿ ಕಟ್ಟಿದಾರ ಯಾರ?
ಅವಿ ಯಾರು?
ಆಕೆಗೆ ಗೊತ್ತಿಲ್ಲ. ಅಮಾಸಿ ಕಾತ್ಲ ಗಾದ್ಲ ಏನಿರ
ಮಮ್ಮಿ ನನಗೆ ಹೇಳಿದ್ರೆ ಹೇಳ, ಡೊಳ್ಳಿನ ಮಾವನ ಹೆಸರು ಹೇಳ ಹಂಗೆ.
ಹನುಮಂತಪ್ಪ ವಾಳ್ ಡೊಳ್ಳಿನ.
ದಡ್ಡ ಡೊಳ್ಳಿನವರು ನಾದ ಮಾಡ್ಯಾರ.
ಆ, ತಡಿ ತಡಿ, ನನಗಿಲ್ಲಿ ಹಣ್ಣು ಎಲ್ಲ.
ನಿಂಗ್ ಹಣ್ಣು ಹಂಪ್ಲ ಸೇಬುನ್ ಬೇಕನ?
ಹಾ.
ಮುಂಜಾನೆ ಐದಕ್ಕೆ ಬಾರ್ ರೋಡಿಗೆ ಇರ್ತಾವು.
ಹಾ, ಬ್ಯಾಡ ಬ್ಯಾಡ, ಅದನ್ನ ಬ್ಯಾಡ. ಹ್ಮ್, ಅವಿ ಮಾವಿನಕಾಯಿ ಹುಂಚೆ ಹಣ್ಣು.
ಆ ಮನಗಣ ಮನಗಣ ಮಾವಿನಕಾಯಿ ಅದಾವ ಈಗ. ನಮ್ಮ ಕಾಕನ್ ನೋಡಲ್ಲ, ಅಯ್ಯೋ ಅವ ಏನಂತ ಗೊತ್ತನ?
ಹಾ.
ಏನು ಮಾಡುದಿಲ್ಲ ಮುದ್ಯಾವ, ಮುಂಜಾಲಿದ್ದ ಇಲ್ಲೇ ನಿಂತಿ ನನಗೊಂದ್ ಚಾನ್ಸ್ ಸಿಗ್ಲಿಲ್ಲ, ಡೋಳು ಬಾದ್ ಗದ್ಲ ಮಾಡಿಬಿಡ್ತಿಲ್ಲ ನಾವು. ಕಾಕ ತಲೆ ಕೆಡ್ಸೋಡ, ಯಾನೇ ಸೀಸನ್ ನೀನ ತೋಣಿ ಅಂತ.
ನಮ್ಮ ಅಕ್ಕಗ್ ಬಯಕೆ ತೀರ್ಸು ನೀನು ನಮ್ಮ.
ನಾ ಯಾಕೆ ತಿರ್ಸ್ಲಿ?
ಹೊಟ್ಟಿಲ್ ಹೊಟ್ಟಿಲ್ ಅದು.
ಎಲ್ಲ ಗದ್ಲ ಹಿಡಿಸ್ತಾರ ಅವ್ರು, ಮೇಂಟೈನ್ ಮಾಡವ್ ನಾನ. ಕರ್ಕೊಂಬರ್ರಿ ಇಲ್ಲಿ ಚೇರ್ ಹಾಕಿ ಕುಂದ್ರಸ್ರಿ ಮಗ್ಲ, ಎಳ್ಕೊಂಬರ್ರಿ. ಅಳಿಯ ಬಂದನೋ ಕುದರಿ ಏರಿ ಕುದರಿ ಹಾಕ್ಯನೋ ಬಂಗಾರ ತಾಡಿ.
ಅಯ್ಯೋ ಅವಿ ಬಾ ಹ್ಮ್. ನ- ನಮ್ ಕಡೆ ಬರ್ಬೇಡ ನೀ.
ಏನ್ ಕಲರ್, ಏನ್ ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ನೋಡಿದಾಗ ಆಗತ್ತ ಅಲ್ಲ. ಈಡು ಜೋಡು ಕರೆಕ್ಟ್ ಅದ ನೋಡಿ ಆಡು. ಎಲ್ಲಿ ತೆಗಿ ಅವಿ.
ನಾವ್ ಅಲ್ಲಿ ಅಲ್ಲಿ
ಬಸರಗೋ ಟೈಮ್ನಾಗ ಹಾಕೊಂಡಿಲ್ಲ ಅಂತ ಈಗ ಯಾಕೆ ಹಾಕೊಂತಿದ್ದೀ? ಈಗ ನೀ ಬಸರದಿ ಯಾರಿಗೆ?
ನಾ ಬಸರದ ಯವ್ವ, ನಂಗ್ ನಾಚಿಕೆ ಆಗತ್ತ.
ಮಗ್ಲದನ ಮಾಮ ಎದ್ದೆ ಅಂದ್ರ ಮತ್ತೊಮ್ಮೆ ಬಾವು ಕಾಣಿಸ್ತಾನವ
ಆ ಹನುಮಂತಗಳು ಆ ಡೊಳ್ಳಿನ
ಹನುಮಂತ ಕಾಕರಿಗೆ. ಹೊಟ್ಟರುಕದನ ಹೋಗನ ತನಗ ಸಿಕ್ಕಿಲ್ಲ ಅನ್ನೋದಕ್ಕೆ ಈ ನಮೂನೆ ಮಾಡ ತನಗದ್ಲ.
ಯಾಕ?
ಇರ್ಲಿ, ಈಗ ನೀ ಬಸರದಿ, ನಿನ್ ಸೀರೆ ಕಾರ್ಯ ನಡ್ದೈತಿ ಇವತ್ತು ಮಲ್ಲಾಪುರದಾಗ.
ಆ, ತಡಿ ಮ ಹೆಣ್ಮಕ್ಳು ಕರಿ. ಆ, ಇದು ಸೋಬಾನ್.
ಇವ್ರ ರಾವ್ ಇದ್ಲ ಮನೆಗೆ ಹಾಲ ನಾಯ್ಕೆ
ಮಮ್ಮಿ ಮಮ್ಮಿ ಹಾ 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 ಮಮ್ಮಿ.
ಮಮ್ಯ ನಿಮ್ಮ ಮಾವ ಆಕೆ ಯಾವ ಏಸ್ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಇದನ್ನ?
ಹಾ. ಬಂಸಾರ್ ದುರ್ಗಮ್ಮಗ.
ಅಲ್ಲೋಡಲ್ಲಿ ಹತ್ತು ದೇವ್ರಂತ ಬಂಸಾರ ದುರ್ಗಮ್ಮ ಹಡ್ದಳ ನಿನ್ನ ನಡ್ಕೊಂಡು ಅದಕ್ಕ ಇಂತ ಪಡ್ಕೊಂಡು ಮಗಳು ಹುಟ್ಟಿ ಬಿನ್ನಿ.
ಹಾ. ಹೇಳ.
ಈಗ ನೀ ಬಸರದಿ ಸೋಬಾನ ಪದ.
ನಮ್ಮ ತಂಗಿಯಾರ ಕಾಣವಲ್ರಿ, ಕರಿ ಮಾಮ.
ಏ ಜಲ್ಕತಿ ಕಲ್ ಆಜ ಏಕ ಬಾರ ಆಜ.
ಅ- ಅವಿ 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 ತವ್ರ ಮನಿ ಸೀರೆ.
ಅಲ್ಲಿ ಮಾಮನ ಕೇಳ ಮಗ್ಲದ ನೋಡು. ಏಯ್ ಸರಿ ಇಲ್ಲ, ಆಗ ಮೈಕ್ ಕೊಡು ಕಾಕನ್ ಕೈಗ.
ಹಾ.
ಕಾಕರ ಮಾತಾಡ್ರಿ ನೀವು, ಹೆದರಬೇಡ್ರಿ. ಕಟ್ಟಿ ಕಟ್ಟೋಗ ಹೆದರಿಲ್ಲ, ಈಗ ಯಾಕೆ ಹೆದರ್ತೀರಿ ನೀವು?
ಪಪ್ಪ ಒಂದೆರಡು ಮಾತು ಮಾತಾಡು ಮಮ್ಮಿ ಪರವಾಗಿ.
ಪಪ್ಪ I can't believe this, oh my god.
ಹಿರಿಯ ಅಕ್ಕನ ಗಂಡ
ಬಿಡ, ಬಾಯ್ ತುಂಬ ಅಡಿಕೆಯಲ್ಲಿ ಪಚಕ್ ಪಚಕ್ ಅಂತ ತಿಂದು ಸ್ಟಾಕ್ ಇಟ್ಟ ನಾವು ಉಗುಳಿಗೆ.
ಕಣ ಕಣ ಕಣದಲ್ಲೂ ಕೇಸರಿ.
ನಮ್ಮ ಅಣ್ಣಗ ಮಾತಾಡಕ್ ಆಗುಲ್ಲ ದೊಡ್ಡಪ್ಪ.
ನಮ್ಮ ಅಣ್ಣಗ ನೋಡಿಲ್ಲ, ಹನುಮಪ್ಪನ ಮಾತಾಡ್ ರೋಡಲ್ಲಿ ಬರೀ ಚೊಕ್ ಕೆಲಸ ಮಾಡಿ ರೋಡ್ ಐತೆ.
ರೂಢ ಇಲ್ಲ, ಅದಕ್ಕೆ ನಾವು ಮಾತಾಡ್ತೀವಿ, ನಾ ಮಾತಾಡ್ತೀನಿ.
ಗೌಡ್ರ ನೀವು ಮಾತಾಡ್ರಿ, ಅವ್ರು ಕೆಲಸ ಮಾಡ್ತಾರ.
ಅವ್ರು ಏನ್ರ ಮಾಡ್ಕೊಂತ ಹೋಗ್ಲಿ.
ಈ ಸೀಟ್ ನೀ ತಗೋಬೇಕಂತ ಮಾಡಿ ಏನ್ ಮತ್?
ಇಲ್ಲಪ್ಪಿ, ಏ ನಮ್ಮ ಗೌಡ್ರದ್ ಒಂದು ತತ್ವ ಐತಿ, ಇನ್ನೊಬ್ಬರು ಸೀಟಿಗೆ ಗುದ್ದಾಡು ಮಂದಿ ಅಲ್ಲದ, ತಮ್ಮ ಸೀಟ್ನಾಗ ಆಟ ಹೊಡೆದಾಡ್ತಾರ ಅವ್ರು.
ನೀ ಎದೆ ಅಲ್ಲಿ ಬೇ. ಆ, ನೀ ಎದೆ ಅಲ್ಲ ನಮ್ಗೆ.
ಮತ್ ನಾನು ಮಾತ್ ಅವ್ರಿಗೆ ಮಾತಾಡಕ್ ಬರಲ್ಲ, ನಾನು ಮಾತಾಡ್ದಂದ್ರಿ ಏನ್?
ಅವರು
ಅಪ್ಪಿ, ಇದು ದೋಸ್ತಿ ಸರ್ಕಾರ. ಇಲ್ಲಿ ಇಲ್ಲಿ ಒಬ್ಬ ದೋಸ್ತಗೊಬ್ಬ ಸಪೋರ್ಟ್ ಮಾಡ್ತಾರೆ, ಇದ ದೋಸ್ತಿ ಅಂದ್ರ.
ಅದ ಅಂತೀವಿ ನಾವು.
ತನ್ನ ದೋಸ್ತಗ ಕಟ್ಟಿ ಕಟ್ಟಕತ್ತನಂದ್ರ ಮಾಲ್ ಹಾಕು ಮಂದಿ ಐತಿ ಇಲ್ಲಿ. ಉಸುಗಿಲ್ಲ ಅಂದ್ರೆ ಸಿಮೆಂಟ್ ತಂದು ಕೊಡು ಮಂದಿ ಐತಿ, ಅದು ದೋಸ್ತಿ.
ಹಾ
ತನ್ನ ಲವ್ ಸಕ್ಸಸ್ ಆಗ್ಲಿಕ್ಕೂ ದೋಸ್ತನ್ ಲವ್ ಸಕ್ಸಸ್ ಸಕ್ಸಸ್ ಮಾಡ್ತಾನಲ್ಲ ಅವ ನಿಜವಾದ ದೋಸ್ತ. ಮತ್ತ ಬರ್ಲಿ ಜೋರ ಚಪ್ಪಾಳೆ ನಮ್ಮ ದೋಸ್ತಿಗೆ. ಇದು ದೋಸ್ತಂದ ಮಾಮಂದ.
ನಾ ಇಲ್ಲ ಇಲ್ಲ.
Thank you, thank you so much ಅಂತ ಹೇಳ್ತಾ ಈಗ ಸೋಪಾನ ಪದ ಹಾಡ್ಲೆ ಬೇಡ.
ಹಾ ಹೇಳ. ಏಯ್ ಹಾ ಹಾಡ. ಹಾ ಅವಿ ತಡಿ, ನಿಮ್ ಹುಡುಗರು ಸೋ ಅನ್ಬೇಕಿಲ್ಲ, ನಮ್ಮ ಅಕ್ಕ ತಂಗ್ಯಾರ ಅನ್ಬೇಕು.
ಆ ಸೋ ಅಂತಿರ್ಲಪ್ಪ ಅಣ್ಣ. ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ, ಡೊಳ್ಳಿನ ಮನೆತನದ ಸೊಸಿ ಪಲ್ವಿ ಆಗ್ಯಾಳ್ರಿ ಬೊಸರ. ಬೆಟ್ರಿಲ್ಲ ಡೆಲಿವರಿ ಮಾಡು ಮಂದಿ ನೀವು. ಈಗ ನೆಕ್ಸ್ಟ್ ಗಿಡದ ಮ್ಯಾಗಿನ ಹಣ್ಣ.
ತಡಿ ತಡಿ, ನಮ್ ತೋರ್ ಮನ್ಯಾರ ಕಾರ್ ತಗೊಂಬರ, ನಮ್ ತೋರ್ ಮನ್ಯಾರ ಗಾಡಿ ಮಾಡ್ಕೊಂಬರ.
ಕಾರ್ ಬೇಡ, ಬಂಡ್ಯಾಗ ಹೋಯ್ತೀವಿ. ಯಾಕಂತ ಕೇಳ, ಈ ರೋಡ್ ದಾಟುದ್ಲೆ ಡೆಲಿವರಿ ಆಕೈತಿ ನಂದ.
ಯಾಕ ಬದಾಮಿ
ಅಷ್ಟು ದೂರ ಯಾಕೆ ಹೋಗಿನಿ?
ಜಾಳ.
ಬಂಡ್ಯಾನ ಕೀಲ ತೆಗೆದ ದಬಾಸಿ ಬಾಲ ತಿರುಗಿ ಬಿಟ್ಟು ಅಂದ್ರೆ ಎಲ್ಲ ಇಲ್ಲೇ ಬಿಡುತ್ತೆ ಅಂತ.
ಹಾ ಓಕೆ, ಸೋ ಅನ್ಬೇಕು ನಿಮ್ಮ ಹುಡುಗರು.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ, ನಮ್ಮ ಮಲ್ಲಾಪುರ ಸೊಸಿ ಪಲ್ವಿ ಹಡಿತಾಳ್ರಿ ಹೆಣ್ಣ.
ಹುರ್ಪಿಗೆ ಬಂದ ಅವಳಿ ಜವಳಿ ಅಂತ ಯಾಕ?
ಏನು ಮಾಡೋದು, ಬಂದ್ ಬಂದ್ ಹೋಕೈತಿ. ಇವಾಗ ಅವಳಿ ಜೋಳಿ.
ಹ್ಮ್
ಈಗ ಕಾಕಾಗ ಆಲ್ರೆಡಿ ಇಬ್ರು ಬೇಬಿ ಅದಾರ.
ಹಾ
ಈಗ ನೀನು ಹೆಣ್ಣು ಹಡಿಬೇಡ, ಮತ್ತ ಇನ್ನೊಂದು ಗಂಡ ಹಡಿ.
ಹಾ
ಚಿಗವ್ ಬಂದಾಳನ ಕೇಳ, ನಿಮ್ಮ ಅಂದ್ರ ನಿಮ್ಮ ಅಕ್ಕ ಬಂದಾಳನ ಕೇಳ.
ರೀ ಯಾಕೆ ಬಂದ
ರೀ ಸಡ್ಲ್ ಬಿಟ್ರಿ ಈಕಿ ನಾಳೆಗ್ ಮತ್ತ ಮನಿ ಯಾಡ್ ಮಾಡ್ತಾಳ. ಹಾ ಕೊಡು ಕಾಕ, ಒಡಪಿಟ್ಟ ಹೆಸರು ಹೇಳ. ಅಲ್ಲಿ ಹೋಗಾಕ ಹೆಸರು ಹೇಳಕ ಬರ್ಲ ಅಂದ ಹೆಸರು ಇಡುವಂತ ಕೆಲಸ ಮಾಡಿ ಈಗ ನೀ ಇಲ್ಲಿ ಬರೀ ಕಣ್ಣಾಗ ನೋಡ ಮರ್ರಿ, ಎಂತ ವಿದ್ಯೆ ಕಲ್ತಿರ್ಬೇಕಂತಿನ್ನ. ಅಲ್ಲ ನಾನು ಎಂತೆಂತ ವಿದ್ಯೆ ನೋಡಿನ, ಆದ್ರೆ ಕಣ್ಣಾಗ ಹೊಟ್ಟೆ ತಿನ್ಸು ಹೊಟ್ಟೆ ತುಂಬಿಸೋರ್ನ ಇವತ್ತ ನೋಡಿದ್ನ. ಬರ್ಲಿ ಜೋರ ಚಪ್ಪಾಳೆ. ನೀ ಹೇಳ, ನಿಮ್ಮ ಅಕ್ಕ ಬಂದ ಕೇಳ.
ಒಲ್ಲೆ ಅಕ್ಕ ಬಂದಾಳ.
ಮಾಮನ್ ಹೆಂಡತಿ ಒಂದೇ ಹೆಂಡತಿ ನಿನಗೇನ ಕಳ ಕೇಳ ಬಂದಾಳ ಮಂಜಕ್ಕ.
ಅಕ್ಕ ಮಂಜಕ್ಕ
ನೀ ಇನ್ನೊಮ್ಮೆ ಅಕ್ಕ ಅಂದೆ ಅಂದ್ರೆ ಏನ್ ಮಾಡ್ತೀರಿ ಹೇಳಕ್ಕೆ? ಮನ್ಯಾಗ ಕಸ ಹೊಡೆದ್ ಹೊಡೆದ್ ಅರ್ಧ ಕಸಬರಿ ಉಳ್ದೈತಿ. ತೊಗೊಂಬಂದ ನಿನ್ನ ಜಲಕತಿ ಕಲಾಜ ಏಕ್ ಬಾರ ಜಾ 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 ನಿನ್ನ ಫುಲ್ ಜಜ್ಜೆ ಕಳಿಸ್ತಾಳ ಈಕಿ. ಮತ್ ಮಂಜ ಯಾಕ ಎಲ್ಲಿದೆ ಮಂಜ?
ಒಲ್ಲೆಪ್ಪ ನಾನು.
ಕೈ ಎತ್ತು ಬೇಚಿಗೋ, ಹಿಂಗ್ಯಾಕ್ ಮಾಡ್ತಿ ನೋಡು. ಬಂಗಾರದಂತ ನಿಮ್ ತಂಗಿ ಬಂದಾಳ, ಕರ್ಕೊಂಡು ಹೋಗು.
ಈ ಮತ್ತೆ ಈಗ ಇಬ್ರು ಕೂಡಿದ್ರ ಜಗಳ ಆಗ್ತೈತಿ. ನಾವ್ ಹೊಲ್ದಾಗ ನಾವು ಹೊಲ್
ಅದ ಅದಕ್ಕ ನಾ ಹೇಳಾಕತ್ತೀನಿ, ಕಾಕಾಗ ಹೇಳ್ತೀನಿ ನಾ ಎರಡು ಮನಿ ಮಾಡಪ್ಪ ಅಂತಂದ.
ನಾವ್ ಹೊಲ್ದಾಗ ಇರ್ತೀವಿ.
ಯಾಕ
ನಾವ್ ಹೊಲ್ದಾಗ, ನಮ್ ತಂಗಿ ಮನ್ಯಾಗ.
ಅಂದ್ರ ನೀವು ಹೊಲ್ಲಾಗ ತಂಗಿ ಮನ್ಯಾಗ, ಅಕ್ಕ ಮನ್ಯಾಗ ನೀ ತಂಗಿ ಹೊಲ್ಲಾಗ.
ಹಾ, ಅಕ್ಕ ಮನ್ಯಾಗ.
ಅಂದ್ರ ಕಾಕನ್ ಜೀವನ ಆರ್ ತಿಂಗಳಿಲ್ಲೇ ಆರ್ ತಿಂಗಳ ಅಲ್ಲೇನ? ಅಲ್ಲಿ ನೋಡಿ ನಗ್ತಾನವ ನಿನ್ನ ನೋಡಿ. ಅವ ಏನಂತ ಗೊತ್ತಲ್ಲ ನಮ್ ಕಾಕ, ಏನು ಮಾಡೋದಿಲ್ಲ ಬರೋದು ಬಂದ್ಲ ನೋಡ್ ಒಂದ್ ಹತ್ತು ಹದಿನೈದು ವರ್ಷ ಹಿಂದೆ ಬರ್ಬೇಕಾಗೈತಿ ಈಕೆ ಅಂತ. ನಾವು
ಒಲ್ಲೆ ಒಲ್ಲೆ.
Thank you. ನಾವೇನೇ ಮಾಡಿದ್ರು ತಮಾಷೆಗೆ ಅಂತ ಹೇಳಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ರಾಣಿ,
ಓಕೆ. ಏನು ನಾವ್ ಒಲ್ಲೆವಾ?
ಮನೆದೇವ್ರ ರಾಣಿ ಹೇಳ್ಬೇಕು ಅಣ್ಣ, ಹೇಳ್ಬೇಕಿಲ್ಲಪ್ಪ.
ಯಾಕ?
ನೋಡು ಅಷ್ಟು ಮಂದಿ ಅಭಿಪ್ರಾಯ ಐತಿ ಕಾಕನ ಹೆಸರು ಹೇಳ.
ನಾ ನಾ ಕರೆಕ್ಟಾಗಿ ನೀ ಹೇಳ್ಬೇಕು ಫಸ್ಟ್.
ನಾ ನಾ ಅಂದ್ರ ನಾನು ಏನ್ ನಾ ಮಾಡೀನಿ ನನ್ನ
ಹಾ, ಸೂಟು ಸೂಟು
ನಾಚ್ಬೇಡ. ಇದನ್ನ ಮಾಡುವಾಗ ನಾಚಿಲ್ಲ, ಈಗ ಯಾಕೆ ನಾಚ್ತಿ?
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ ಮ್ಯಾಲ
ಸೂಟ್ ಬೂಟ್ ಇಲ್ಲ ಬಿಡ, ಚೊಕ್ಕ ಓಪನ್ ಏರ್ ಲಪಾಟಿನ. ಹಾ ಹಾ
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ ಮ್ಯಾಲ ಕುಂತಿರ್ಬೇಕು, ಕೈಯಾಗ
ಕುಂತಾನ. ಅಯ್ಯೋ ಚಲೋ ಆಗೋದ್ಲೆ ಕುಂತಾನ.
ಕೈಯಾಗ ಪೇಪರ್ ಹಿಡ್ದಿರ್ಬೇಕು, ಬಾದಾಮಿ ಅಕ್ಕಿ ನೋಡಿರ್ಬೇಕು, ಹನಮ್ ನಾಳಕ್ಕಿನ್ ಬಿಟ್ಟಿರ್ಬೇಕು, ಸರ್ಜಾಪುರ್ ಪಲ್ವಿ ಮ್ಯಾಲ ಮನಸ್ಸಿಟ್ಟು
ಪೇಪರ್ ಇಲ್ಲ ಚೊಕ್ಕ ಅಡಿಕೆಲಿ ನೋಡ್ಯಾನ, ಬೆಟ್ಟಾನ ಮೆಲ್ಲಕ ಕೂಸ್ ಎತ್ತಗರ ಸರ್ದೈತದ. ಏನದ ಬಾದಾಮಿ ಅಕ್ಕಿನ ಬಿಟ್ಟಿರ್ಬೇಕು ಸರ್ಜಪ್ಪ ಏನದ
ಬಾದಾಮಿ ಅಕ್ಕಿ ಆ ಬಾದಾಮಿ ಅಕ್ಕಿ ನೋಡಿರ್ಬೇಕು, ಹನಮ್ ನಾಳಕ್ಕಿನ್ ಬಿಟ್ಟಿರ್ಬೇಕು, ಸರ್ಜಾಪುರ್ ಪಲ್ವಿ ಮೇಲೆ ಮನಸ್ಸಿಟ್ಟಿರ್ಬೇಕು.
ಇದನ್ನ ವಿಚಾರ ಮಾಡ. ಬಹಳ ದೂರ ಇಲ್ಲಿ ಒಂದೂವರೆ ಕಿಲೋಮೀಟರ್ ನಗದಿ ದಿನ ಬಂದು ಬಾವು ಕನಿಸಿ ಹೋದಿಗಿದೆ. Thank you, thank you.
ಏ ಇಲ್ಲ, ಹಂಗ್ ಕರೆಯಲ್ಲ ಹೇಳು. ನೀನ್ ಹೇಳು, I love you two ಅಂತ ಹೇಳು. ಬೇಡ ಬೇಡ, ನನಗೆ ನೀವು ಬೇಡ.
ಹೇಳಕ್ ಕುಂತಾರಲ್ಲ ನೀ ಅವ್ರು.
ನೀನ್ ಬೇ ನೀನ್ ಹೇಳು.
ಇಲ್ಲ ಅಪ್ಪಿ, ಅಪ್ಪಿ
ನೀನ್ I love you two ಅಂದಿಲ್ಲ ಅಂದ್ರೆ ನಾನು ಏನಾರು ಮಾಡ್ಕೊಂಡ್ ಸತ್ತು ಬಿಡ್ತೀನಿ ನೋಡು.
ನಮ್ ತಮ್ಮ ಹೇಳ್ತಾನ,
ನಾನು ಸೂಸೈಡ್ ಮಾಡ್ಕೊಂಡ್ ಬಿಡ್ತೀನಿ, ನಾನು ಸೂಸೈಡ್.
ನಮ್ ತಮ್ಮ ಹೇಳ್ತಾನ,
ಅಪ್ಪಿ, ನಮ್ಮ ಅಣ್ಣ ಹೇಳಕ್ ಕುಂತಾನ ಅಲ್ಲಿ.
ಬೇಡ, ಆಗಲೇ ಅಲ್ಲಿ ಹೇಳಲ್ಲ, ಅಲ್ಲಿ ಬೇಡರವ ಬೇಡ.
ತಮ್ಮ
ಅಣ್ಣ ಅಣ್ಣ ಬ್ಯಾರಲ್ ಕರ್ಕೊಂಡ್ ಹೊಂಟಾನ.
ಏ ಅಲ್ಲ, ಅವ್ರು ಬ್ಯಾರಲ್ಲ.
ಒಲ್ಲೆ ಅವಿ ಅವಿ ಬೇಡ, ಗೌಡ್ರಿಗೆ ಬೇಡ, ತೂಸ್ಗೋ ಬ್ಯಾಡ
ಯಾ ಯಾಕ ನಿನಗ್ ಮಾತಂದಾರಂತ ನನಗೂ ಬೇಡಂತೆ.
ಬ್ಯಾಡ ಅವಿ, ನನ್ನ ಮಾತು.